ಇವತ್ತಿನ ವಿಡಿಯೋದಲ್ಲಿ ಒಂದು ಅಡ್ವೆಂಚರಸ್ ಆಗಿರುವಂತಹ ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ರಜಾ ಇರೋದ್ರಿಂದ ನಾನಿವತ್ತು ಔಟಿಂಗ್ ಹೋಗ್ತಾ ಇದ್ದೀನಿ ಒನ್ ಡೇಗೋಸ್ಕರ. ಟೈಮ್ ನಾನು ಬ್ಯಾಂಗ್ಳೂರಲ್ಲಿ ಔಟಿಂಗ್ ಅಂತ ಹೋಗ್ತಾ ಇರೋದು. ಸೊ ನೋಡುವ ಯಾವ ಪ್ಲೇಸ್ ಅಂತ ಸದ್ಯದ್ರಲ್ಲೇ ರಿವೀಲ್ ಮಾಡ್ತೀನಿ. So get ready with me. This is my outfit. ಇದೊಂದು ಅಡ್ವೆಂಚರಸ್ ಅಂತಲೇ ಹೇಳಬಹುದು.
ಎಷ್ಟೋ ದಿನಗಳಾದಮೇಲೆ ಹಿಂಗೆ ಔಟಿಂಗ್ ಹೋಗ್ತಾ ಇರೋದು. ಫಸ್ಟ್ ಆಫ್ ಆಲ್ ನಾನು ಬೈಕ್ ಕೂಡ ತೊಗೊಂಡಿದ್ದು ಹೊಸ್ದಾಗಿ ತೊಗೊಂಡಿದ್ದೆ. ಸೊ ಹಾಗಾಗಿ ನಾನು ಗಾಡಿ ತೊಗೊಂಡು ಬೆಂಗಳೂರಿಂದ ಹೊಗೇನಕಲ್ ಫಾಲ್ಸಿಗೆ ಹೋಗ್ತಾ ಇದ್ದೀನಿ. ಹಾಗೆ ಮಧ್ಯದಲ್ಲಿ ನನಗೆ ಟೋಪಿ ನೋಡಿದೆ. ಸೊ ಟೋಪಿ ತೊಗೋಬೇಕು ಅಂತ ಇಷ್ಟ ಆಯಿತು. ಸೊ ಹಾಗಾಗಿ ಟೋಪಿ ತೊಗೊಂಡೆ. ಅದು 100 ರುಪೀಸ್ ಆಗಿತ್ತು. ಸೊ ಕಡಿಮೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇಲ್ಲೇ ತೊಗೊಂಡ್ಬಿಟ್ಟು ಹೊರಟ್ವಿ. ನಮ್ಮದು ನೆಕ್ಸ್ಟ್ ಹೋಗಬೇಕಾದ್ರೆ ಹಾಗೆ ಮ್ಯಾಪ್ ಹಾಕೊಂಡು ಹೋದ್ವಿ. ಆಗಲೇ ಒಂದು ವರ್ಷ ಆಯಿತು ಈ ವಿಡಿಯೋ ಮಾಡಿಕೊಂಡು, ಬಟ್ ಇನ್ನೂ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇವಾಗ ಕಾಲ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಹೊಗೇನಕಲ್ ಫಾಲ್ಸಿಗೆ ಹೋಗ್ಬೇಕಾದ್ರೆ ಹಳ್ಳಿ ಮಧ್ಯನೇ ಹೋಗಬೇಕು. ಆ್ಯಂಡ್ ಇಲ್ಲಿ ಫಾರೆಸ್ಟ್ ಆಫೀಸರ್ ಸಿಕ್ಕಿದ್ರು. ಸೊ ವಿಡಿಯೋ ಆಫ್ ಮಾಡಕ್ಕೆ ಹೇಳಿದ್ರು. ಇಲ್ಲಿ ಕಾಡೊಳಗೆ ಎಂಟ್ರಿ ಆಗೋದಕ್ಕಿಂತ ಮುಂಚೆ ಅಲ್ಲೇನೆ ಫಾರೆಸ್ಟ್ ಆಫೀಸರ್ಗಳು ನಮ್ಮ ಸೈನು ಮತ್ತು ನೇಮು, ಫೋನ್ ನಂಬರ್ ಎಲ್ಲ ತಗೋತಾರೆ. ಯಾಕಂದ್ರೆ ಅಲ್ಲಿ ಕಾಡು ಪ್ರಾಣಿಗಳು ಬರುತ್ತಂತೆ. ಸೊ ಅದರಿಂದ ಸೈನ್ ಹಾಕ್ಸ್ಕೊಂಡೆ ನಮಗೆ ಒಳಗಡೆ ಬಿಡೋದು. ಗಾಡಿ ಇದೆ ಫಸ್ಟ್ ಟೈಮ್ ನಾನು ಇಷ್ಟು ದೂರ ತೊಗೊಬಂದಿರೋದು. ಸೊ ಹೊಸ್ದಾಗಿ ಬೇರೆ ತೊಗೊಂಡಿದ್ದೆ, ಸ್ವಲ್ಪ ಭಯ ಆಯಿತು. ಆ್ಯಂಡ್ then ಇನ್ನೊಂದೇನಪ್ಪ ಅಂದರೆ ಗಾಡಿ ರನ್ ಮಾಡಬೇಕಿತ್ತು, ಯಾಕಂದರೆ ಇಷ್ಟು ಕಿಲೋಮೀಟರ್ ಅಂತ ಓಡಬೇಕಲ್ವ. ಸೊ ಹಾಗಾಗಿ ಇಲ್ಲಿ ಬಂದಿದ್ದು ಸ್ವಲ್ಪ ಒಂದು 180 ಕಿಲೋಮೀಟರಷ್ಟು ದಾಟ್ತು ಅಂತ ಅನಿಸುತ್ತೆ. ನಾನು ಸ್ವಲ್ಪ ಬೈಕಲ್ಲಿ ಕುತ್ಕೊಳ್ಳೋದಕ್ಕೆ ತುಂಬಾ ಭಯ ಪಡ್ತೀನಿ, ಯಾಕಂದರೆ ನಂಗೆ ಸ್ವಲ್ಪ ಭಯ ಎಲ್ಲಾದರೂ ಬಿದ್ದುಬಿಟ್ರೆ ಅನ್ನೋಕ್ಕೆ. ಬಟ್ ಫೈನಲಿ ನಾನು ಗಾಡಿ ತೊಗೊಂಡು ನಾನು ಓಡಿಸ್ತಿದ್ದೀನಿ ಅಂತಂದರೆ ನನಗೆ ಇಷ್ಟು ಧೈರ್ಯ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಎಲ್ಲರೂ ಗಾಡಿ ತೊಗೊಳೋದಕ್ಕಿಂತ ಮುಂಚೆ ಗಾಡಿ ಕಲ್ತ್ರೆ, ನಾನು ಗಾಡಿ ತೊಗೊಂಡ್ಮೇಲೆ ಗಾಡಿ ಕಲ್ತಿದ್ದೀನಿ. Because ನಾನು ಎಷ್ಟು ಭಯ ಪಟ್ಟಿದ್ದೀನಿ ಅಂತ ಅಂದರೆ, ಆ್ಯಂಡ್ ಬೆಂಗಳೂರು ಸಿಗ್ನಲ್ಲು ಟ್ರಾಫಿಕ್ ಜಾಮ್ ಆಗೋದಕ್ಕೆ ನಂಗೆ ಸ್ವಲ್ಪ ಗಾಡಿ ಬೇಗನೆ ಕಲಿತೆ. ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅನಿಸುತ್ತೆ, ಬಟ್ ಯಾರೂ ಜೊತೆಗೆ ಸಿಗಲ್ಲ. ಆ್ಯಂಡ್ ಎಲ್ರೂ ಕೇಳಬೇಕು, ನೀವು ಬರ್ತೀರಾ ನೀವು ಬರ್ತೀರಾ ಅಂತ. ಸಿಂಗಲ್ ಆಗಿದ್ರೆ ಇದೇ ಕತೆ ಅಂತ ಅನ್ಸುತ್ತೆ, ಯಾಕಂದರೆ ಎಲ್ಲರೂ ಕೂಡ ಮಿಂಗಲ್ ಆಗ್ಬಿಟ್ಟವ್ರೆ, ಯಾರು ಕೂಡ ಕೈ ಸಿಗಲ್ಲ. ಆ್ಯಂಡ್ ಮೋರ್ ದ್ಯಾನ್ ನಾನು ಯಾರು ಫ್ರೆಂಡ್ಸ್ ಜೊತೆ ಅಥವಾ ಯಾರ ಜೊತೆ ಅಣ್ಣನೋ ತಮ್ಮನ ಜೊತೆ ಎಲ್ಲ ಹೋದರೆ, ಸೊ ಯಾರ ಜೊತೆ ಹೋಗಿದ್ಲು, ಯಾರು ಕರ್ಕೊಂಡು ಹೋಗಿದ್ರು, ಈ ಥರ ಎಲ್ಲ ಮಾತಾಡ್ತಾರೆ ಜನಗಳು. ನಾವೆಷ್ಟೇ ನಿಯತ್ತಾಗಿದ್ರು ಮಾತಾಡೋರ್ನಂತೂ ತಪ್ಸೋಕ್ಕಾಗಲ್ಲ. ಇಲ್ಲಿ ಯಾರನ್ನೂ ಮೆಚ್ಚೋ ಅವಶ್ಯಕತೆ ಇಲ್ಲ ನನಗೆ. ಆ್ಯಂಡ್ ಮೇಲೊಬ್ಬ ಇದ್ದಾನೆ, ಅವನಿಗೊಬ್ನಿಗೆ ಗೊತ್ತು ನಾನು ಏನು ಅಂತ. ಆ್ಯಂಡ್ ಫೈನಲಿ ನಮ್ಮ ಡೆಸ್ಟಿನೇಷನ್ ಕೂಡ ರೀಚ್ ಆದ್ವಿ. ಆ್ಯಂಡ್ ನಂಗೆ ಸ್ವಲ್ಪ ಭಯ ಆಯಿತು, ಯಾರಾದರೂ ವೀಡಿಯೋ ಮಾಡ್ತಾಯಿದ್ರೆ ಏನಾದರೂ ಹೇಳ್ತಾರೇನೋ ಅಂತ. ಸೊ ಹಾಗಾಗಿ ಮೊಬೈಲಲ್ಲೇ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಆ್ಯಂಡ್ ಕ್ಯಾಮ್ರಾದಲ್ಲೂ ವೀಡಿಯೋ ಮಾಡಿಕೊಂಡೆ. ಹೊಗೇನಕಲ್ ಫಾಲ್ಸಿಗೆ ತೆಪ್ಪ ಇತ್ತಂತೆ, ಬಟ್ ನಾವು ಹೋಗಿದ್ದ ಟೈಮಲ್ಲಿ ಅದು ಸಿಗಲಿಲ್ಲ. ಯಾಕಂದರೆ ಏನೋ ಕಾಂಟ್ರಾಕ್ಟ್ ಏನೋ ಮುಗ್ದೋಗಿತ್ತು ಅಂತನೋ ಏನೋ ಹೇಳ್ತಾ ಇದ್ರು. ಅಲ್ಲೊಬ್ರು ಹೇಳ್ತಾ ಇದ್ರು, ಕಾರ್ ಏನಾದರೂ ಇದ್ದರೆ ನಾನು ಯಾರಿಗಾದ್ರೂ ಹೇಳ್ತೀನಿ, ನೀವು ಅಲ್ಲಿಂದ ಹೋಗ್ಬೋದು ಬೇಕಾದರೆ ಹೊಗೇನಕಲ್ ಫಾಲ್ಸ್ಗೆ ಅಂತ ಹೇಳಿದ್ರು. ಬಟ್ ನಮ್ಮ ಹತ್ರ ಇದ್ದಿದ್ದು ಬೈಕು. ಸೊ ಹಾಗಾಗಿ ಅಲ್ಲೇನೋ ಪ್ರಾಣಿಗಳೆಲ್ಲ ಓಡಾಡುತ್ತೆ, ಬಿಡಲ್ಲ ಬೈಕಲ್ಲಿ ಹೋದವ್ರಿಗೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಆ್ಯಂಡ್ ಎಲ್ಲರೂ ಕೂಡ ಇಲ್ಲೇ ಸ್ನಾನ ಮಾಡ್ತಾಯಿದ್ರು. ಜಾಸ್ತಿ ಫ್ಯಾಮಿಲಿಯವರೇ ಬಂದಿದ್ದರು, ತುಂಬ ಜನ ಸೇರಿದ್ರು. ಆ್ಯಂಡ್ ಎಲ್ಲರೂ ಕೂಡ ನೀರಲ್ಲಿ ಈಜೊಡೆಯೋದು ಮತ್ತು ಸ್ನಾನ ಮಾಡ್ಕೊಳ್ಳೋದು ಬರೀ ಇದೇ ಆಗಿತ್ತು. ಆ್ಯಂಡ್ ಚೆನ್ನಾಗಿ ಅನ್ನಿಸ್ತು. ಬಟ್ ನನಗೆ ಹೊಗೇನಕಲ್ ಫಾಲ್ಸಿಗೆ ತೆಪ್ಪದಲ್ಲಿ ಹೋಗಬೇಕು ಅನ್ನೋದು ತುಂಬಾ ಆಸೆ ಇತ್ತು. ಬಟ್ ಅನ್ಲಕ್ಕಿ ಅಂತ ಅನಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಾಗೆ ಹೋಗಬೇಕಾದ್ರೆ ಫಿಶ್ ನೋಡಿದೆ. ಮೀನು ಕರಿತಾ ಇತ್ತು, ಬಂದು ನನ್ನೂ ಕೂಡ ಟೇಸ್ಟ್ ಮಾಡಿ ನೋಡು ಅಂತ. ಸೊ ಮೀನು ನೋಡಿದ್ರೆ ಬಿಡೋಕ್ಕಾಗುತ್ತಾ? ನನ್ನ ಮನ್ಸು ಕೂಡ ಸಮಾಧಾನ ಇರಲ್ಲ. ಸೊ ಫೈನಲಿ ಮೀನು ಕೂಡ ತೊಗೊಂಡೆ. ಆ್ಯಂಡ್ ಆಂಟಿ ಅಂತೂ ಮಸಾಲ ಸಖತ್ತಾಗಿ ಹಾಕಿದ್ರು, ತವಾ ಫ್ರೈ ಸಖತ್ತಾಗಿತ್ತು. ಆ್ಯಂಡ್ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾನಂತೂ ಫಿಶ್ ಸಿಕ್ಕಿದ್ರೆ ಒಂದೊಂದು ಮೂಳೆನೂ ಬಿಡಲ್ಲ, ಹಂಗೆ ತಿಂದ್ಬಿಡ್ತೀನಿ. ಮೀನು ತಿನ್ಕೊಂಡು ನಾನು ನೆಕ್ಸ್ಟ್ ಪ್ಲೇಸ್ಗೆ ಎಲ್ಲಿಗೆ ಹೋಗ್ತೀನಿ ಆ್ಯಂಡ್ ಹತ್ರದಲ್ಲೇ ಪ್ಲೇಸ್ ಇದೆಯಂತೆ. ಸೊ ಹಾಗಾಗಿ ಆ ಪ್ಲೇಸಿಗೆ ಹೋಗಬೇಕು. ಯಾವ ಪ್ಲೇಸ್ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.